ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೀನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೇನಿ. Welcome to Dimple Queen Sujata vlog. ಈಗ ನೋಡ್ರಿ, ಸಾಯಂಕಾಲ ಹತ್ತತ್ರ ಎಂಟು ಗಂಟೆ ಆಗೈತಿ. ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ನಾನು ಯಾಕೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ಅಂದ್ರೆ, ಒಂದು ಕೆಲಸ ಐತ್ರಿ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕಂತಂದು. ಸೊ ಹಾಗಾಗಿ ನಾನು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಏನಿಲ್ಲ, ಏನಪ್ಪ ಅಂತಂದ್ರೆ, ಸಣ್ಣದಾಗಿ ಹೊಸದಾಗಿ ಬೆಳೆಯೋರಿಗೆ ಒಂದು ನಮ್ಮ ಕಡೆಯಿಂದ ಎಷ್ಟು ಸಹಾಯ ಆಗ್ತೈತಿ ಅಷ್ಟು ಸಹಾಯ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ನೀವು ಅನ್ಕೊಳಕತ್ತಿರ್ಬೇಕು, ಏನು ಹೇಳಾಕತ್ತಿರ್ಬೇಕು ಇವರು, ಯಾವ ಸಹಾಯದ ಬಗ್ಗೆ ಮಾತಾಡಕತ್ತಾರ ಅಂತಂದು. ಹೌದು, ನಾನು ಯಾವ ಸಹಾಯದ ಬಗ್ಗೆನೂ ಮಾತಾಡಕತ್ತಿಲ್ಲ. ಏನಪ್ಪ ಅಂದ್ರೆ, ನನ್ನ ಜೂನಿಯರ್ಸ್ ಹೊಸದಾಗಿ ಒಂದು ಇನ್ಸ್ಟಾ ಒಳಗೆ, ಇನ್ಸ್ಟಾಗ್ರಾಮ್ನಾಗ ಮೀರಾ ಸ್ಯಾರೀಸ್ ಅನ್ನುವಂತಹ ಒಂದು ರೀಸೆಂಟಾಗಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾರ. ಸೊ ನೋಡ್ರಿ, ಇಲ್ಲೈತೆ ಅವ್ರದ್ದು ಮೀರಾ ಸ್ಯಾರೀಸ್ ಅಂತಂದು. ಅದ್ರೊಳಗೆ ನಾನು ನನ್ನ ಕಡೆಯಿಂದ ಎಷ್ಟು ಹೆಲ್ಪ್ ಆಗ್ತೈತಿ ಅಷ್ಟು ಹೆಲ್ಪ್ ಮಾಡಿದ್ರೆ ಆಯ್ತು ಅಂತಂದು ಹೇಳಿದ್ರು ಅವ್ರು. ಅಕ್ಕ, ನಮ್ಗೆ ಹೆಲ್ಪ್ ಮಾಡ, ಸಪೋರ್ಟ್ ಮಾಡ ನಿನ್ನ ಕಡೆಯಿಂದ, ಮತ್ತು ನಿನ್ನ ಬ್ಲಾಗ್ನೊಳಗೆ ನಮ್ಮ ಮೀರಾ ಸ್ಯಾರೀಸ್ ಬಗ್ಗೆ ಹೇಳು ಅಂತಂದು. ಸೊ ನಾನು ಆಯ್ತು ಬಿಡಪ್ಪ, ಹೇಳ್ತೇನೆ, ಅದ್ರಾಗ ಏನೈತಿ ಅಂತಂದು ಒಂದು ಸಾರಿ ಪರ್ಚೇಸ್ ಮಾಡಿ ಅದ್ರ ಬಗ್ಗೆ ಹೇಳಾಕತ್ತೀನಿ. ಇದು ಅವ್ರು ಹೇಳ್ಯಾರಂತ ಏನು ಪರ್ಚೇಸ್ ಮಾಡಲಿಲ್ಲ, ಬಟ್ ಮಾಡಿದ ಮೇಲೆ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆತ್ರಿ ನನಗೆ. ನಾ ಅದಕ್ಕೆ ಇಮಿಡಿಯೇಟಾಗಿ ಮತ್ತೆ ಮೆಸೇಜ್ ಹಾಕಿದ್ದೆ, ನನಗೆ ಇನ್ನೂ ಒಂದು ಸ್ಯಾರಿ ಬೇಕಾಗೈತಿ, ಲಾಸ್ಟ್ ಒಂದು ಚೆನ್ನಾಗೈತಿ ಕ್ವಾಲಿಟಿ ಅಂತಂದು. ಮೀರಾ ಸ್ಯಾರೀಸ್ ಅಂತಂದು ಇನ್ಸ್ಟಾಗ್ರಾಮ್ ಒಳಗೆ ಯಾರ್ಯಾರೆಲ್ಲ ನಿಮ್ಗೆ ಇನ್ಸ್ಟಾಗ್ರಾಮ್ ಒಳಗೆ ಸಿಕ್ಕಾಪಟ್ಟೆ ಆನ್ಲೈನ್ ಬಿಸ್ನೆಸ್ ಇದ್ದಾವೆ, ನಾ ಹೇಳ್ತೆ, ಒಪ್ಕೋತೇನೆ, ಇಲ್ಲ ಅಂತ ಹೇಳತ್ತಿಲ್ಲ. ಬಟ್ ನಮ್ಮ ಜೂನಿಯರ್ಸ್ ಅಂದ್ರೆ ನಮಗೂ ಒಂದು ಖುಷಿ ಅಲ್ಲ, ನಮ್ಮವರೆಲ್ಲ ಸಣ್ಣದಾಗಿ ಬೆಳಿಬೇಕು, ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಅವ್ರಿಗೆ ಹೆಲ್ಪ್ ಮಾಡಾಕತ್ತೀನಿ. ಸೊ ಬರ್ರಿ, ಇವ ಅವ್ರ ಕಡೆ ನಾನು ಆನ್ಲೈನಾಗ ಆರ್ಡ್ರ್ ಹಾಕಿ, ಮೀನ್ಸ್ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ಹಾಕಿ ತರಿಸಿದ್ದ ಸ್ಯಾರಿ ಯಾವ ರೀತಿ ಐತೆ ಅಂತಂದು ತೋರಿಸ್ತೀನಿ. ಫಸ್ಟಿಗೆ ನಾನು ಓಪನ್ ಮಾಡಿ ನೋಡಿದೆ ಹೆಂಗೈತೆ ಅಂತಂದು, ಆಮೇಲೆ ಬ್ಲಾಗ್ನಾಗ ತಗೊಳತೇನಿ. ನೋಡ್ರಿ, ಮೀರಾ ಸ್ಯಾರೀಸ್ ಅವ್ರದ್ದು ಪ್ಯಾಕಿಂಗ್ ಅಂತೂ ಸೂಪರ್ಬ್. ಇದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಐತಿ ನೋಡ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು sari. Thank you, thank you so much Pooja ಮತ್ತು ಮಂಜುಳಾ, ಇಬ್ಬರು ಹೊಸ್ದಾಗಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡಾರ. ನೋಡ್ರಿ ಯಾವ ರೀತಿ ಐತಿ ಸ್ಯಾರಿ ಅಂತಂದು ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೋಡ್ತಿರ್ಬೋದು ನೀವು ಹೆಂಗೈತಿ. ಸತ್ವಿಕ್, ಸ್ಯಾರಿ ಹೆಂಗೈತಿ?
ಚಲೋ ಐತಿ.
ಚಲೋ ಐತಿ. ಕೆಳಗೆ ಕೊಡ್ಬರ್ರಿ. ಈ ಥರ ಐತಿ ನೋಡ್ರಿ Mysore silk, semi Mysore silk. Quality ಅಂತೂ ಸೂಪರ್ಬ್ ಐತಿ. ಈ ಥರ ಪಲ್ಲು ಬಂದೈತಿ.
ಪಲ್ಲು ಬಂದೈತಿ. ಮತ್ತು ಇಲ್ಲಿ ಒಳಗಡೆ ಬ್ಲೌಸ್ ಐತಿ. ಫುಲ್ ಸಾಫ್ಟ್ ಐತ್ರಿ ಸಾರಿ ಮಾತ್ರ ನೋಡ್ರಿ, ಫುಲ್ ಸಾಫ್ಟ್ ಶೈನಿ ಐತಿ. ತಡಿ ಬಂಗಾರ, ತಡಿ ಅಪ್ಪಾಜಿ ತೋರಿಸ್ತೇನೆ. ನಿಂಗೇನು ಗೊತ್ತಾಗ್ತೈತಿ ಸಾರಿ ಒಳಗೆ? ಹಾಗೆಲ್ಲ ನೋಡಿದ್ರೆ ಗೊತ್ತಾಗ್ತೈತನ. ಈ ಥರ ಐತೆ ನೋಡ್ರಿ ಸಾರಿ. ನನ್ಗೆ ಈ ಕಲರ್ ಅವ್ರದ್ದು ಬೇಕಾದ್ರೆ ನೀವು ಹೋಮ್ ಪೇಜಿಗೆ ಹೋಗಿ ನೋಡ್ರಿ, ಸಿಕ್ಕಾಪಟ್ಟೆ ವೆರೈಟಿ ಹಾಕ್ಯಾರ. ನನಗೆ ಇದು ಇಷ್ಟ ಆಗಿತ್ತು, ಸೊ ನಾ ಇದನ್ನ ಆರ್ಡ್ರ್ ಹಾಕಿ ತರಿಸಿದ್ದೆ. ಈ ಥರ ಐತೆ ನೋಡ್ರಿ ಒಳಗಡೆ. ಇದು ಇದು ಬ್ಲೌಸ್ ಈ ಥರ ಬಂದೈತಿ, ಇದು ಪಲ್ಲು ಐತಿ, ಮತ್ತು ಇದೆಲ್ಲ ಫುಲ್ ಒಳಗಡೆ ಈ ಥರ. ಸಾರಿ ಮಾತ್ರ ಸೂಪರ್ಬ್, ಕ್ವಾಲಿಟಿನೂ ಸೂಪರ್ಬ್ ಐತಿ. ಭಾಳ ಅಂತೂ ಭಾಳ ಇಷ್ಟ ಆಯ್ತು ನನಗಿದು ಸೀರೆ. ಆ್ಯಕ್ಚುಲಿ ಈ ಥರದ ಸೀರೆ ನನ್ನ ಕಡೆ ಒಂದು ಇರ್ಲಿಕ್ಕಿಲ್ಲ. ನೋಡೋಣ ಹೆಂಗೆ ಬರ್ತೈತೆ ಅಂತಂದು ಹಾಕಿದೆ. ಬಟ್ ಹಾಕಿದ ಮೇಲೆ ಹೇಳಿದೆ ನಂಗೆ ಇನ್ನೂ ಒಂದು ಸ್ಯಾರಿ ಬೇಕು ಬ್ಲೂ ಕಲರ್ನಾಗ ಅಂತಂದು. ವೆರಿ ಸೂನ್ ತರಿಸ್ಕೊತೀನಿ. ಇದು ಒಂದೇ ತಿಂಗಳ ಬಜೆಟ್, ಸೊ ಒಂದು ತಿಂಗಳದಾಗ ತಂದೆ ನೋಡ್ರಿ. ಇದಕ್ಕೆ ನಾನು ಅಮೌಂಟ್ ಎಷ್ಟು ಕೊಟ್ಟೇನಂದ್ರೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಐತಿ. ಮೈಸೂರು ಸಿಲ್ಕ್ ಅಲ್ರಿ, ಕಾಸ್ಟ್ಲಿ ಇರತೈತಿ. ಮತ್ತು ಈಗ ಒನ್ ತೌಸಂಡ್ ಫೈವ್ ಹಂಡ್ರೆಡಿಗೆ ಏನು ಅಷ್ಟೇನು ಅಮೌಂಟ್ ಹೆವಿ ಇಲ್ಲ, ವರ್ತ್ ಫಾರ್ it. ಮತ್ತು ನಾನು ಇನ್ನೂ ಒಂದು ಎಲ್ಲರಿಗೂ ಹೇಳೋದೇನು, go for the Meera sarees. ಹೊಸದಾಗಿ ಬೆಳೆಯೋರಿಗೆ ಸಹಾಯ ಮಾಡಿರಿ. ನಿಮ್ಮ ಕಡೆ ಎಷ್ಟು ಆಗ್ತೈತೆ ಅಷ್ಟು ನೋಡ್ರಿ, ಅವ್ರಿಗೂ ಒಂದೇನೋ ಸಣ್ಣದಾಗಿ ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ. ಖುಷಿ ಆತ ಅವರು ಬಿಸ್ನೆಸ್ ಮಾಡಕತ್ತೇನೆ ಅಂದ ತಕ್ಷಣ ಖುಷಿ ಆತ. ಸೊ ನಾನು ನನ್ನ ಕಡೆಯಿಂದ ಪಾಸಿಟಿವ್ ಆಗಿ ಕಮೆಂಟ್ ಹೇಳಾತೇನಿ. ಮತ್ತು ನೋಡ್ರಿ ಅದನ್ನ ನನ್ನ ಬ್ಲಾಗ್ನಾಗೂ ಶೇರ್ ಮಾಡಾತೇನಿ, ನಿಮ್ಮ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಹೆಂಗೈತಿ ಸಾರಿ ಹೇಳ್ರಿ. I love this one saree. Thank you, thank you so much. ನೋಡ್ರಿ ಯಾವ ಥರ ಐತಂತ, ಹೆಂಗೈತಿ ಅವ್ರು. ಇದು ನನ್ನ ಮನ್ಸಿಗೇನೋ ಇಷ್ಟ ಆಯ್ತು, ಇನ್ನು ನಿಮಗೆಲ್ಲ ಹೆಂಗೆ ಅನ್ಸಾಕತೈತಿ ಸಾರಿ? ಚೆನ್ನಾಗೈತಿಲ್ಲ ಹೇಳ್ರಿ. ನೋಡ್ರಿ ಈ ಥರ ಲುಕ್ ಐತಿ, ಹಾಕೊಂಡ್ರೆ ಈ ಥರ ಬರ್ತೈತಿ ನೋಡ್ರಿ. ಸಿಕ್ಕಾಪಟ್ಟಿಗೆ ಅಂತೂ ಚೆನ್ನಾಗಂತೂ ಐತಿ. ಹಿಂಗೆ ಬರಲಿ. ಸೊ ಹೊಸದಾಗಿ ಬೆಳೆಯೋರಿಗೆ ನಿಮ್ಮ ಕಡೆಯಿಂದ ಒಂದು ಸಣ್ಣದಾದ ಸಹಾಯ ಮಾಡಿರಿ ಅಂತಂದು ಹೇಳ್ತೀನಿ. ಆದಷ್ಟು ಮೀರಾ ಸ್ಯಾರೀಸಿಗೆ ಹೋಗಿ ಎಲ್ಲರೂ ಅವ್ರ ಪೇಜನ್ನ ಫಾಲೋ ಮಾಡಿರಿ. ನನ್ನ ಬ್ಲಾಗ್ನಾಗ ಯಾರು ನನಗೆ ಹೆಂಗೆ ಸಪೋರ್ಟ್ ಮಾಡಿರಿ ಇಷ್ಟು ದಿನ, ಸೊ ಅವ್ರಿಗೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಮಸ್ತ್ ಸ್ಯಾರಿಗಳು ಇಷ್ಟ ಆದ್ರೆ ಹೋಗಿ ಪರ್ಚೇಸ್ ಮಾಡಿರಿ. ನೋಡಿದ್ರಲ್ಲ ಸ್ನೇಹಿತರೆ, ಸೀರೆ ಯಾವ ಥರ ಇತ್ತು ಅಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಮತ್ತು ನಿಮ್ಗೆ ಯಾರಾದರೂ ಯಾರಿಗಾದರೂ ಇದು ಸೀರೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಇವ್ರದ್ದು ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಕೊಟ್ಟಿರ್ತೇನೆ. ಸೊ ಹೋಗಿ ವಿಸಿಟ್ ಮಾಡ್ಕೊರಿ ಮತ್ತು ಸಣ್ಣದಾಗಿ ಬೆಳೆಯೋರಿಗೆ ಸಹಾಯ ಮಾಡಿರಿ ಅಂತಂದು ಕೇಳ್ಕೊತೇನೆ. ಮತ್ತು ಇದೇನು ಮೀನ್ಸ್ ಪ್ರಮೋಷ್ನಲ್ಲಿ ವಿಡಿಯೋ ಅಂತಂದು ಆ ಥರದ್ದಲ್ಲ. ನನ್ನ ಜೂನಿಯರ್ಸ್ ಅಂದ್ರೆ ನನಗೆ ಖುಷಿ, ಈ ಥರ ಒಂದು ಏನೋ ಒಂದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಾಕತ್ತಾರಂದ್ರೆ. ಸೊ ಹಾಗಾಗಿ ನಾನು ನನ್ನ ಬ್ಲಾಗ್ನಾಗ ನಿಮಗೆಲ್ಲ ಹೇಳಾಕತ್ತೀನಿ. ಅದು ಬಿಟ್ರೆ ಬೇರೆ ಯಾವುದೇ ರೀತಿಯ ಉದ್ದೇಶ ಇಲ್ಲ.
ಸಿಕ್ಕಾಪಟ್ಟೆ ಅಂತೂ ಇಷ್ಟ ಆಗೈತಿ. ಸೊ ನಿಮಗೂ ಶೇರ್ ಮಾಡ್ಕೊಂಡೇನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಲಿಂಕ್ನು ಕೊಟ್ಟಿರ್ತೇನೆ, ಹೋಗಿ ವಿಸಿಟ್ ಮಾಡ್ಕೊಂಡು ಬರ್ರಿ. ಮತ್ತು ನನ್ನ ಚಾನಲ್ ಬಗ್ಗೆ ಹೇಳೋದಾದ್ರೆ ಹತ್ತತ್ರ ನನ್ನ ಚಾನಲ್ ಸ್ಟಾರ್ಟ್ ಆಗಿ ಆರು ತಿಂಗಳು ಆಗಕ್ಕೆ ಬಂದೈತಿ. ಸೊ ಇವಾಗ ಇವಾಗ ವೀಡಿಯೋಗಳು ಬರೋದು ಸಿಕ್ಕಾಪಟ್ಟೆ ಕಡಿಮೆ ಅಂತೂ ಆಗ್ಯಾವ, ಬಟ್ ಹಾಕೋದಂತೂ ಬಿಡಲ್ಲ, ಮಾಡ್ತೀನಿ. ಯಾವಾಗ ಯಾವಾಗೆಲ್ಲ ಟೈಮ್ ಸಿಗ್ತೈತಿ ಅವಾಗೆಲ್ಲ ವೀಡಿಯೋಸ್ ಮಾಡಿ ಹಾಕ್ತೇನೆ. ಮತ್ತು ಹೇಳೋದಂದ್ರೆ ಇಷ್ಟು ದಿನ ಹೆಂಗೆ ನನ್ನ ಚಾನಲ್ನ ಕೈ ಹಿಡಿದು ಬೆಳೆಸಿರಿ, ಮುಂದೂ ಅದೇ ರೀತಿ ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟು, ಸಹಾಯ, ಸಹಕಾರ ಇರಲಿ ಅಂತಂದು ಕೇಳ್ಕೊತೇನೆ. ನನ್ನ ವಾಯ್ಸು ನಿಮ್ಗೆ ಸ್ಲೋ ಅಂತ ಕೇಳಿಸ್ತಿರ್ಬೋದು. ಯಾರ್ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡಾಕತ್ತೀರಿ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ನನ್ನ ಚಾನಲ್ನೊಳಗೆ ನನ್ನ ವೀಡಿಯೋಸ್ಗಳು ನಿಮಗೆಲ್ಲ ಇಷ್ಟ ಆದ್ರೆ ತಪ್ಪದನ್ನು ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಅಂತಂದು ಹೇಳ್ಕೊಂತ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೇನೆ ನೋಡಿರಿ ಸ್ನೇಹಿತರೆ. ಬಾಯ್ ಬಾಯ್.